ಈ ಎಪ್ಪತ್ತೈದು ವರ್ಷದಲ್ಲಿ ಈ ಸಂಸ್ಥೆ ಹೆಚ್ಚಿನ ರೀತಿಯಲ್ಲಿ ರೈತಾಪಿ ಒಂದು ಬಂಧುಗಳಿಗೆ ಸಾಲ ವಗೈರೆಗಳನ್ನು ಕೊಡುತ್ತಾ, ವೆಹಿಕಲ್ ಲೋನು, ಬಂಗಾರಾಭರಣ ಸಾಲ, ನಾಲ್ಕು ಚಕ್ರದ ಕಾರು ಲೋನ್ಗಳು, ಹಾಗೆ ದೀರ್ಘಾವಧಿ ಸಾಲ, ಮಧ್ಯಮಾವಧಿ ಸಾಲ, ಅಲ್ಪಾವಧಿ ಸಾಲಗಳನ್ನು ನಮ್ಮ ಎಲ್ಲ ಷೇರುದಾರ ರೈತ ಬಂಧುಗಳಿಗೂ ಕೊಡ್ತಾ ಬಂದಿದ್ದೀವಿ. ಈ ಸಂಸ್ಥೆಯು ಗೊಂದಿ ಚಟ್ನಳ್ಳಿಯ ಎಚ್ ಎಂ ಕರಿಬಸಪ್ಪನವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಹುಟ್ಟಾಕಿದ್ದಾರೆ, ಪ್ರಾರಂಭ ಮಾಡಿದ್ದಾರೆ. ಇಲ್ಲಿಗೆ ಮೂವತ್ತು ಎಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಿದ್ದೀವಿ. ಒಟ್ಟು ಟೋಟಲು ಎರಡು ಸಾವಿರದ ಆರುನೂರ ನಲವತ್ತಾರು ಜನ ಎ ಗ್ರೇಡ್ ಸದಸ್ಯರನ್ನು ಹೊಂದಿದ್ದು, ಒಂದು ಕೋಟಿ ನಲವತ್ತೇಳು ಲಕ್ಷದ ಎಂಬತ್ತೈದು ಸಾವಿರಗಳ ಷೇರು ಬಂಡವಾಳವನ್ನು ಹೊಂದಿರುತ್ತೇವೆ. ಸಹಕಾರ ಸಂಘವು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನ ಸದಸ್ಯರಿಗೆ ಹನ್ನೊಂದು ಕೋಟಿ ಎಂಬತ್ತು ಲಕ್ಷ ರುಗಳ ಸಾಲ ಹಂಚಿಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಂಘವು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನಲವತ್ತೆರಡು ಸಾ ರುಗಳನ್ನು ಲಾಭ ಮಾ ಗಳಿಸಿದೆ. ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಬತ್ತೈದು ರುಗಳ ಠೇವಣಿಯನ್ನು ಹೊಂದಿದೆ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಎಂಬತ್ತೈದು ಸಾವಿರ ರುಗಳನ್ನು ಠೇವಣಿಯನ್ನು ಹೊಂದಿದೆ. ಈ ಒಂದು ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಐದು ವರ್ಷಗಳಲ್ಲಿ ಹೆಚ್ಚಿನ ರೀತಿಯನ್ನು ಪ್ರಗತಿಯನ್ನು ಕಂಡು ಹಳೆ ಕಟ್ಟಡವನ್ನು ನವೀಕರಣ ಮಾಡಿ ಹೊಸ ಕಟ್ಟಡವನ್ನು ಕ ಮಾಡಿ ಉದ್ಘಾಟನೆ ಕಾರ್ಯಕ್ರಮವನ್ನು ಬುಧವಾರ ದಿವಸ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ದಯವಿಟ್ಟು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊತ ಇದ್ದೀವಿ.